ಅಧಿಕೃತ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ನೂರ ಒಂದು ಜಾತಿಗಳಿವೆ. ಅದರಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ದ್ರಾ ಆಂಧ್ರ ಅಂತಾನೂ ನಮೂದು ಮಾಡಿದ್ದಾರೆ. ರಾಜ್ಯದಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ನಲವತ್ತು ನಾಲ್ಕೂವರೆ ಲಕ್ಷ ಜನ ಪರಿಶಿಷ್ಟ ಜಾತಿಗೆ ಸೇರಿದವರು ನಾವು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರ್ಸ್ಕೊಂಡಿದ್ವಿ. ಆದರೆ ಇವು ಒಂದೊಂದು ಒಂದೊಂದು ಜಾತಿ ಅಲ್ಲ, ಒಂದೊಂದು ಗುಂಪು, ಅನೇಕ ಜಾತಿಗಳ ಗುಂಪು ಅವು. ಕೆಲವು ಜಿಲ್ಲೆಗಳಲ್ಲಿ ಹೊಲೆಯರು ಏಕೆ ಅಂತ ಬರೆಸಿದ್ದಾರೆ, ಮಾದಿಗರು ಹೋದೆ ಅಂತ ಬರೆಸಿದ್ದಾರೆ, ಬೋವಿ ಬರೆಸಿದ್ದಾರೆ, ಕೊರಚ ಬರೆಸಿದ್ದಾರೆ. ಇದು ಸೆಗ್ರಿಗೇಟ್ ಮಾಡಬೇಕು ಅನ್ನೋದು ಒಂದು ಕಾಲಮ್ ನಾವು ಇಟ್ಟಿದ್ದೀವಿ. ಹಾಗಾಗಿ ನಾವು ಪ್ರತಿಯೊಬ್ಬರನ್ನು ನೀವು ಹೇಳಿದ್ದೀವಿ. ಆದರೆ ನಮ್ಮ ಎಕ್ಸ್ಪೀರಿಯನ್ಸಿಂದ, ಫೀಲ್ಡ್ ವರ್ಕಿಂದ ಬಂದ ರಿಪೋರ್ಟ್ ಏನು
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಅಂತಂದರೆ ನೀವು ಹೇಳ್ದಂಗೆ ಅವ್ರು ಹೇಳ್ತಾ ಇಲ್ಲ. ಅದಕ್ಕೆ ಮೂರು ಕಾರಣನ ಈಗಾಗಲೇ ನಾವು ಗುರುತಿಸಿದ್ದೀವಿ ನಮ್ಮ ಫೀಡ್ಬ್ಯಾಕ್. ಒಂದು, ಅನೇಕ ಇದು ಪ್ರಾರಂಭ ಆಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ, ನೂರು ವರ್ಷ ಆಗೋಗಿದೆ, ನಾಲ್ಕೈದು ತಲೆಮಾರಾಗಿದೆ. ಅನೇಕ ಜನರಿಗೆ ತಮ್ಮ ಮೂಲ ಜಾತಿ ಗೊತ್ತಿಲ್ಲ. ಎರಡನೇದು, ಕೆಲವರು ಮೂಲ ಜಾತಿ ಗೊತ್ತು, ಆದರೆ ಪರಿಷ್ಕೃತ ಅಂಗೀಕೃತ ಪಟ್ಟಿಯಲ್ಲಿ ನೂರೊಂದರಲ್ಲಿ ಇಲ್ಲ. ಉದಾಹರಣೆಗೆ ದಕ್ಷಿಣ ಕನ್ನಡದ ಮಾನ್ಸ, ರಾಯಚೂರಿನ ಮಾದಿಗ ದಾಸರಿ, ಕೊಡಗಿನ ಕೆಂಬಟ್ಟಿ, ಈ ಥರ ಕೆಲವು ಜಾತಿಗಳು ಹೆಸರಿದೆ, ಮೂಲ ಜಾತಿ ಹೆಸರಿದೆ, ಆದರೆ ಪಟ್ಟಿಯಲ್ಲಿಲ್ಲ, ಆ್ಯಪ್ ತಗೊಳ್ಳಲ್ಲ. ಮೂರನೇ ಕ್ಯಾಟಗರಿ ಏನಂತಂದರೆ, ನಮ್ಮ ಮೂಲ ಜಾತಿ ಗೊತ್ತು, ಆದರೆ ನಾವು ಹೇಳಲ್ಲ. ಹಾಗಾಗಿ ನೀವು ಹೇಳಿದ ಸಮಸ್ಯೆ ಕರೆಕ್ಟು, ಅದಕ್ಕೆ ಇದು ಕಾರಣ. ಪ್ಲೀಸ್
ಇದು ಆನ್ಲೈನ್ ಏನೋ ಮಾಡಿದಿರಲ್ಲ ಸರ್, ಆನ್ಲೈನ್ ಏನೋ ಮಾಡಿದಿರಲ್ಲ ಅಪ್ಲೈ ಅವ್ರದ್ದು ಮಾಡ್ಕೊಳಕ್ಕೆ.
ಒನ್
ಈಗ ಆಲ್ರೆಡಿ ನಂಬರ್ ತೊಗೋಬೇಕು ಅವರು ಅಂದರೆ ಟ್ವೆಂಟಿ ಒನ್ ಡೇಸ್ ಬೇಕು. ಇವತ್ತು ಅಪ್ಲೈ ಮಾಡಿದ್ರು ಕೂಡ ಇಮಿಡಿಯೇಟಾಗಿ ಸಿಗೋದಿಲ್ಲ. How they can face?
Already already caste certificate ನಾವು ಮಾಹಿತಿ ತೊಗೊಂಡಿದ್ದೇವೆ ಎ ಜಿ ಎಸ್ ಕೆ ಇಂದ. ಸುಮಾರು ಒಂದು ಕೋಟಿ ಒಂದು ಲಕ್ಷ ಅಷ್ಟು S C caste certificate issue ಆಗಿರುವಂಥದ್ದು ಆಲ್ರೆಡಿ ಇದೆ. ಇಶ್ಯೂ ಆಗಿರುವಂಥವ್ರದ್ದು ಸಮಸ್ಯೆ ಇಲ್ಲ. ಆದರೆ ಈಗ ಆಲ್ರೆಡಿ ಯಾರ್ದು ಇಶ್ಯೂ ಆಗಿಲ್ಲ ಅಂಥವ್ರು ಈ ಎರಡು ಆಪ್ಷನ್ ಏನಿದೆ, ಮನೆ ಮನೆ ತರಬೇತಿ, ಮನೆ ಮನೆ ಭೇಟಿ ಆಗಿರ್ಬೋದು ಅಥವಾ ವಿಶೇಷ ಶಿಬಿರ ಆಗಿರ್ಬೋದು, ಅಲ್ಲಿ ಬೇಕಾದ್ರೆ ಎನ್ರೋಲ್ ಮಾಡ್ಕೋಬೋದು. ಆನ್ಲೈನಲ್ಲಿ ಈ ಒಂದು ಇದು ಯಾಕೆ ಕೊಟ್ಟಿರೋದು ಅಂತಂತ ಹೇಳಿದ್ರೆ, ಯಾಕಂದ್ರೆ ಎಲ್ಲರಿಗೂ ನಾವು ಅದನ್ನ ಅದನ್ನ ಕೊಟ್ಬಿಟ್ರೆ ಯಾರು ಎಸ್ ಸಿ ಯಾರು ನಾನ್ ಎಸ್ ಸಿ ಅಂತ ಡಿಫ್ರೆನ್ಶಿಯೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದನ್ನ ಪ್ರತ್ಯೇಕವಾಗಿ ಎಸ್ ಸಿ ಅವರು ಯಾರಿದ್ದಾರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡ್ರೆ ಎನ್ರೋಲ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಲಿಕ್ಕೆ ಈ ಒಂದು ಅಂಶವನ್ನ ನಾವು ಸೇರಿಸ್ಕೊಂಡಿದ್ದೇವೆ.
Please, one one minute please.
ಬೇರೆ ಏನು any questions? ಇಲ್ಲ, ಇನ್ನು ಬೇರೆ ಏನೋ ಕ್ವಶನ್ಸ್ ಇದೆಯಾ?
ಸರ್, ಇನ್ನೊಂದು ಒಂದು ಕಾಲಮಲ್ಲಿ ಈಗ ನೀವು ನಾನ್ ಎಸ್ ಸಿ ಕುಟುಂಬಗಳನ್ನ ಭೇಟಿ ಮಾಡಲಾಗಿರುವ ಸಂಖ್ಯೆ ಅಂತ ಹಾಕಿದ್ದೀರಾ. ನಾನ್ ಎಸ್ ಸಿ ಕುಟುಂಬದನ್ನು ಸಮೀಕ್ಷೆ ಮಾಡಿದ್ದೀರಾ ಅಥವಾ ಏನದು ಆಕ್ಚುಲಿ?
ಇಲ್ಲ, ಈಗ ನಮ್ಮ ಎನ್ಯುಮರೇಟರ್ಸು ಈ ಮನೆಗೆ ಹೋಗ್ತಾರೆ. ಸರ್, ನೀವು ಇಂಥ ಕೆ ನಾವು ಇಂಥ ಕೆಲಸಕ್ಕೆ ಬಂದಿದ್ದೀವಿ ಅಂತ ಹೇಳ್ತೀವಿ.
ಹಾಂ,
ನೀವು ಎಸ್ ಸಿ ಅಂದರೆ ನಿಮ್ಮ ಮಾಹಿತಿ ತಗೊಳ್ತೀವಿ, ಅಲ್ಲ ಅಂದರೆ ಪಕ್ಕದ ಮನೆಗೆ ನೋ.
ಇಲ್ಲ ಅಂದ್ರೆ ಅದನ್ನ ಯಾವುದೇ ಮಾಹಿತಿ ತಗೋದಿಲ್ಲ. ಹಾಂ, ಯಾಕೆಂದ್ರೆ ಅದೊಂದು ಕನ್ಫ್ಯೂಷನ್ ಇದೆ.
ಯಾಕೆಂದರೆ we decided to go for door to door survey. See, ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಹೊಸ ಲೇಔಟ್ಸ್ ಮಾಡಿದ್ದೀವಿ. ಎಲ್ಲ ಗ್ರಾಮಾಂತರ ಪ್ರದೇಶದಲ್ಲೂ ನಾವು site for siteless, house for houseless ಅಂತ ಮಾಡಿದ್ದೀವಿ. ಈ ರೀತಿ ಪ್ರ ಬೆಳವಣಿಗೆಯಲ್ಲಿ S Cs and non S Cs ಒಂದು ಕಡೆ ಜೀವನ ಮಾಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ನಾನು ಅಸ್ಪೃಶ್ಯತೆ ಹೋಗಿದೆ ಅಂತ ಹೇಳ್ತಾ ಇಲ್ಲ, ಬಟ್ ಅಂಥ ಒಂದು ಬೆಳವಣಿಗೆ ಆಗಿದೆ. ಹಾಗಾಗಿ ಅಲ್ಲಿ ಮೇಯ್ನ್ ಮೇ ಮೇ ಏನು ನಾನ್ ಎಸ್ ಸಿ ಕುಟುಂಬಗಳ ಜೊತೆ ಎಸ್ ಸಿ ಕುಟುಂಬಗಳು ಇರೋ ಕಾರಣ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಸರ್, ಇದೆಲ್ಲ ಪ್ರೋಸೆಸ್ ಆದಮೇಲೆ ನಿಮ್ಮ ಅಂತಿಮವಾಗಿ ನಿಮ್ಮ ವರದಿ ಏನಾದ್ರು ಡೆಡ್ಲೈನ್ ಇಟ್ಕೊಂಡಿದ್ದೀರಾ ಸರ್, ಅಥವಾ ಏನಾದರೂ ಇನ್ನೂ ಫೈನಲ್ ಮಾಡಿಲ್ಲ?
ನಾವು ಈವಾಗ ಈ ಸಮೀಕ್ಷೆ ಮುಗಿದ ಮೇಲೆ ನಮಗೆ ದತ್ತಾಂಶ ಬರುತ್ತೆ. ದತ್ತಾಂಶನ ನಾವು ವಿಶ್ಲೇಷಣೆ ಮಾಡಬೇಕು, ಅನಾಲಿಸಿಸ್. ಅನಾಲಿಸಿಸ್ನಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿನ ಮಾನದಂಡಗಳ ಅನುಸಾರ ಕ್ಲಾಸಿಫಿಕೇಷನ್ ಮಾಡೋದಕ್ಕೆ ಏನೇನು ಎಂಪರಿಕಲ್ ಡೇಟಾ ಬೇಕೋ ಅದನ್ನು ತೆಗಿತೀವಿ, ಅದರ ಬೇಸಿಸ್ ಮೇಲೆ ಮಾಡ್ತೀವಿ. ಇಷ್ಟು ಮಾತ್ರ ಹೇಳ್ತೀನಿ, without further loss of time we will do it.
Sir, ಈಗ ಬಂಜಾರ ಸಮುದಾಯದವರು ಅವ್ರು ಒಂದು ಸಮ ಸಂಘಟನೆ ಪ್ರೆಸ್ ಮೀಟ್ ಮಾಡಿ ಏನ್ ಹೇಳ್ತಾರೆ ಅಂದ್ರೆ, ನಾವು ಅಲೆ ಅಲೆಮಾರಿ ಇದಾರೆ, ಹೊರಗಡೆ ಹೋಗಿರ್ತಾರೆ ಕೆಲಸಕ್ಕೆ, ಸೊ ದೀಪಾವಳಿವರೆಗೂ ನಮ್ಗೆ ಸಮೀಕ್ಷೆ ಮಾಡಿ, ದೀಪಾವಳಿಗೆ ಯಾರು ಬರೋದಿಲ್ಲ ಅಂತ ಒಂದು ಮನವಿ ಕೂಡ ಮನವಿ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಏನಾದ್ರು ನಿಮ್ಮ ನಿರ್ಧಾರ?
ಇಲ್ಲ, ನಾವು ನಮ್ಮ ಕಮಿಷನರು ಡಾಕ್ಟರ್ ರಾಕೇಶ್ ಕುಮಾರ್ ಅವರು ಹೇಳ್ದಂಗೆ ಇವೆಲ್ಲ ಗಮನದಲ್ಲಿಟ್ಟುಕೊಂಡು ನಾವು ಮೂರು ಹಂತದ ಸಮೀಕ್ಷೆಗೆ ಅನುವು ಮಾಡಿಕೊಂಡ್ವಿ. ಈಗಾಗಲೇ ನಮ್ಮ ಮಾಹಿತಿ ಪ್ರಕಾರ ಎಪ್ಪತ್ತೆರಡು ಪರ್ಸೆಂಟು ನಾವು ಪ್ರೋಗ್ರೆಸ್ಸನ್ನು ಅಚೀವ್ ಮಾಡಿದ್ದೀವಿ. ಇದರೆಲ್ಲದರ ಮಧ್ಯೆನೂ ನಮ್ಗೆ ವಿಶ್ವಾಸ ಇತ್ತು, ನಮ್ಮ ಡೇಟ್ ಒಳಗಡೆ ನಾವು ನೈಂಟಿ ಪರ್ಸೆಂಟ್ ತಲುಪ್ಬೋದು ಅಂತ. ಆದರೂ ಸಂಘ ಸಂಸ್ಥೆಗಳಿಂದ, ಈಗ ಉದಾಹರಣೆಗೆ ಲಂಬಾಣಿ, ಬಂಜಾರ, ಅಲೆಮಾರಿಗಳು, ಇಂಥ ಅನೇಕ ಜನರು, ಸಂಘಟನೆಗಳು, ನಾಯಕರು, ಕಾರ್ಯಕರ್ತರು ನಮಗೆ ಪತ್ರ ಬರೆದು ಇನ್ನು ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಮಾಡಿ ಸರ್, ಎಲ್ಲೋ ಹೋಗಿರೋರು ಬರ್ತಾರೆ, ನೀವು ಮಾಹಿತಿ ಕೊಡ್ತಾರೆ, ಅದನ್ನು ಪರಿಗಣಿಸಿ ನಾವು we have taken this decision. ಇದ್ರ ಜೊತೆಗೆ ನಮ್ಮ ಡಿ ಸಿಗಳು ನಮ್ಗೆ ಕೆಲವರು ಬರೆದ್ರು, ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಕೊಟ್ಟರೆ ಇಲ್ಲದೆ ಇರೋರು ಇಲ್ಲ ಸರ್. ನಮ್ಮ ಟಾರ್ಗೆಟು ನೂರಕ್ಕೆ ನೂರು ಪರ್ಸೆಂಟು ಬೇಕು, ನಾವು ಪ್ರಯತ್ನ ಮಾಡ್ತೀವಿ.